ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ರೊಟ್ಟಿ ಹಬ್ಬ, ಉತ್ತರ ಕರ್ನಾಟಕದ ಸ್ಪೆಷಲ್. ಅಲ್ಲಿ ನಮ್ಮ ಕಡೆಗೆ, ಹಳ್ಳಿ ಕಡೆಗೆಲ್ಲ, ಅಮ್ಮನ ಊರಲ್ಲಿ, ನಮ್ಮ ಅತ್ತೆ ಊರಲ್ಲೆಲ್ಲ ರೊಟ್ಟಿ ಕೊಡ್ತಾರೆ. ಒಬ್ರಿಗೊಬ್ರು ರೊಟ್ಟಿ ಕೊಡೋದು ಮಾಡ್ತಾರೆ. ನಮ್ಮ ಕಡೆ ಕೊಡೋಕ್ಕಾಗಲ್ಲ ಇಲ್ಲಿ. ನಾನು ಬೆಳಿಗ್ಗೆ ಆಫೀಸ್ಗೆ ಬೇಗ ಹೋಗಬೇಕು. ಇವಾಗ ಟೈಮು 7:30 ಆಗಿದೆ. ಸ್ನಾನ ಆಯಿತು, ದೇವ್ರ ಪೂಜೆ ಇನ್ನೂ ಇಲ್ಲ. ರೊಟ್ಟಿ ಮಾಡಬೇಕು. ಎಳ್ಳಚ್ಚಿದ ರೊಟ್ಟಿ ಮಾಡ್ತೀನಿ ನಾನು ಇವತ್ತು. ರೊಟ್ಟಿಗೆ ಜಿಗಿಗೆ ಇಟ್ಕೊತಾ ಇದ್ದೇನೆ. ಜೋಳದ ಹಿಟ್ಟು ಜೋಳದ ಹಿಟ್ಟು ಜೇಡಿಗೆ ಇಟ್ಕೊಳ್ತಾ ಇದ್ದೀನಿ. ಜಿಗಿ ಕುದೀತಾ ಇದೆ. ಇದನ್ನು ಇದಕ್ಕೆ ಹಾಕೊಂಡು ಹುಷಾರಾಗಿ ಹಾಕ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಹಂಚ್ಕಾಯಿ ಹಾಕಿಟ್ಟಿದ್ದೀನಿ. ಈ ಥರ ನೀರು ಹಚ್ಬಿಟ್ರೆ ಮುಗೀತು ರೊಟ್ಟಿ. ಎರಡು ಕಡೆ ಚೆನ್ನಾಗಿ ಬೆನ್ಸಿ ರೊಟ್ಟೆ ಚೆನ್ನಾಗಿ ಆಗ್ತವೆ.
ಇದು ಟೂಯ್ ಟೂಯ್ ಮಾಡಕತ್ತೈತಿ.
ಶೇಂಗಾ ಹಿಂಡಿಗೆ ಶೇಂಗಾ ಇಟ್ಕೊಂಡು ಹುರಿತಾ ಇದ್ದೀನಿ. ಆರೆ ಚೆನ್ನಾಗಿ ಹುರಿದವು. ಗ್ಯಾಸ್ ಆಫ್ ಮಾಡಿದ್ದೀನಿ. ಇವು ಆರಲಿ ಚೆನ್ನಾಗಿ. ಶೇಂಗಾ ಹಿಂಡಿಗೆ ಶೇಂಗಾ ಸ್ವಲ್ಪ ಸಿಪ್ಪೆ ಸುಲ್ಕೊಂಬಂದೀನಿ. ಬೆಳ್ಳುಳ್ಳಿ ಹಾಕ್ತೀನಿ. ಇದಕ್ಕೆ ಉಪ್ಪು ಖಾರ ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಸ್ವಲ್ಪ ಉಪ್ಪು, 3 ಚಮಚ ಖಾರ ಹಾಕಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಶೇಂಗಾ ಹಿಂಡಿ ತೆಗಿತಾ ಇದ್ದೀನಿ. ಶೇಂಗಾ ಹಿಂಡಿ ರೆಡಿ ಆಯಿತು.
ಸ್ವಲ್ಪ ಪುಟಾಣಿ ಚಟ್ನಿ ಜಾಸ್ತಿ ಇದಕ್ಕೆ ಇದು ಹೋಗಲ್ಲ. ಪುಟಾಣಿ ಪೌಡ್ರು, ಖಾರ, ಉಪ್ಪು ಇಷ್ಟ ಹಾಕಿದ್ದೀನಿ. ಎಡಿ ಎಡಿ ಪೂರ್ತಿಯಾಗಿ ಮಾಡಿದ್ದೀನಿ ಇದನ್ನು. ಇದು ಪುಟಾಣಿ ಚಟ್ನಿ, ಶೇಂಗಾ ಹಿಂಡಿ ಪುಟಾಣಿ ಚಟ್ನಿ ರೆಡಿ ಆಯಿತು. ನಾನು ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಹೆಸರು ಕಾಳು ನಿನ್ನೆ ತಂದು ನೆನೆಗೆ ಹಾಕಿದ್ದೆ, ಮೊಳಕೆ ಬಂದಿಲ್ಲ. ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು. ನಾನು ಗ್ಯಾಸ್ ಆನ್ ಮಾಡಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಜೀರಿಗೆ, ಸಾಸಿವೆ ಹಾಕ್ತೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಸಬ್ಬಸಿಗೆ ಅದ್ರ ಜೊತೆಗೆ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕೋಣ. ಕಾಳು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಬೆನೀಲಿ ಇದು, ಆಮೇಲೆ ನೀರು ಹಾಕ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಹಾಕಿ ಕುದಿಸ್ಬಿಡೋಣ. ಕುದೀಲಿದೆ ಚೆನ್ನಾಗಿ, ಕಾಳಾಗುತ್ತೆ. ಕಾಳು ರೆಡಿ ಆಯಿತು. ಸೂಪರಾಗಿದೆ, ಘಮ ಘಮ ಅಂತಾರೆ. ದೇವ್ರಿಗೆ ಎಡಿ ಕೊಡಬೇಕಲ್ಲ, ಹಾಗಾಗಿ ಟೇಸ್ಟ್ ನೋಡಲ್ಲ. ಸೂಪರ್. ರೆಡಿ ಟೈಮ್ ಆಯಿತು, 8:45 ಆಯಿತು. ಮತ್ತು ನಾನು ರೆಡಿ ಆಗಿಬಿಡ್ತೀನಿ. ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿಬಿಡೋಣ ಬನ್ನಿ. ಫಸ್ಟ್ ರೆಡಿಯಾಗಿ ಬಂದುಬಿಡ್ತೀನಿ. ಹಾಯ್, ರೆಡಿ ಆಯಿತು. ಇವಾಗ ಬಿಟ್ರೆ ಎಲ್ಲ ಕೆಲಸ ಆಯಿತು. ಕರೆಂಟ್ ಹೋಗ್ಬಿಡ್ತು. ನಾನು ರೆಡಿಯಾಗಿ ದೇವ್ರ ಪೂಜೆ ಮಾಡ್ಬೇಕನ್ನೋದ್ರಾಗ ಕರೆಂಟ್ ಹೋಗ್ಬಿಡ್ತು. So black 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 ಬರ್ತಾ ಇದೆ. ಎಳ್ಳು ಹಚ್ಚಿದ ರೊಟ್ಟಿ.
ರೆಡಿ ಆಯಿತು. ನಮ್ಮ ಮನೆಯ ರೊಟ್ಟಿ ಹಬ್ಬ. ದೇವ್ರ ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ಆಫೀಸ್ಗೆ ಹೋಗೋ ಟೈಮ್ ಬಂತು. ಟೈಮು ಆಲ್ರೆಡಿ 9:15 ಆಯಿತು. ಸೊ ದೇವ್ರಿಗೆ ಎಡೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ತಲ್ಲೇ ಇರಬೇಕು. ಆಮೇಲೆ ಸ್ವಲ್ಪ ತೊಗೊಂಡು ಸ್ವಲ್ಪ ತಿಂದುಬಿಟ್ಟು ಬಾಕ್ಸಿಗೆ ಹಾಕ್ಕೊಂಡು ನಾನು ಆಫೀಸ್ಗೆ ಹೋಗ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಬಾಯ್.